ನಾನ್ ಹೇಳೋದಿಲ್ಲ ನಾವು ಇನ್ನೂ ಶಕ್ತಿ ಕೊಡ್ತಾ ಇನ್ನೂ ಇನ್ನು ಹೆಚ್ಚಿನ ಇಲ್ಲಿಗೆ ಮುದ್ದಿಲ್ಲ ಕಣಕಲಿಂಗು ಮತ್ತೆ ಸೇವೆ ಮಾಡ್ತಾ ಇದ್ದಾರೆ சா <coughs> ಅರವತ್ತೈದರಲ್ಲಿ ನಮ್ಮ ತಂದೆ ಉಡುಪಿ ಕ್ಷೇತ್ರದ ಶಾಸಕರಿರುವಾಗ ಕನಕನ ಗುಡಿಯನ್ನು ನಿರ್ಮಿಸಿ ಕನಕನ ಮೂರ್ತಿಯನ್ನು ಸ್ಥಾಪಿಸಿ ಹೆಚ್ಚಿನ ಅಂಶ ಕನಕದಾಸರಿಗೆ ಒಂದು ಶಾಶ್ವತವಾದಂಥ ಒಂದು ಕುರುಹು ಒಂದು ಸ್ಥಾನಮಾನ ಉಡುಪಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ದೊರಕಿಸುವಂತೆ ಮಾಡಿದವರು ನಮ್ಮ ತಂದೆ ದಿವಂಗತ ಮಲ್ಪೆ ಮಧುರಾಜರು ಆ ಕನಕನ ಗುಡಿ ಅರವತ್ತು ವರ್ಷ ಆಗಿತ್ತು ಸ್ವಲ್ಪ ಹಳದಾಗಿತ್ತು ಅದನ್ನು ಸ್ವಲ್ಪ ದುರಸ್ತಿ ಮಾಡಿ ಅದನ್ನು ಸುಂದರೀಕರಣಗೊಳಿಸಬೇಕು ಅಂತ ನಾನು ನನ್ನ ಇಚ್ಛೆಯನ್ನು ಪೂಜ್ಯ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಪರ್ಯಾಯ ಮಠ ಅವರಿಗೆ ಕುತ್ತಿಗೆ ಮಠದ ಪರ್ಯಾಯ ಸ್ವಾಮಿಗಳಲ್ಲಿ ನಾನು ವಿನಂತಿಸಿದಾಗ ಅದೊಂದು ಮಾಡೋಣ ಆದರೆ ಅದಕ್ಕಿಂತ ಮೊದಲು ಶ್ರೀಕೃಷ್ಣ ಮುಖ್ಯಪರಾಣರಿಗೆ ಒಲಿದಂಥ ಕನಕದಾಸರ ಆ ಒಂದು ಏನು ಕು ಕನಕನ ಕಿಂಡಿ ಇದೆ ಅದು ಐತಿಹಾಸಿಕವಾದಂಥ ಕಿಂಗಿ ಗೋಡೆ ಹೊಡೆದು ಶ್ರೀಕೃಷ್ಣ ಕನಕದಾಸರಿಗೆ ದರ್ಶನ ಕೊಡ್ತಾರೆ ಯಾಕಂದರೆ ಕನಕದಾಸರಿಗೆ ಒಳಗೋಗ್ಲಿಕ್ಕೆ ಆ ಕಾಲದಲ್ಲಿ ಪ್ರ ಪ್ರವೇಶ ಇರಲಿಲ್ಲ ಆದರೆ ಆ ಎಲ್ಲ ರೀತಿಯ ಅವಮಾನವನ್ನು ಎಲ್ಲ ರೀತಿಯ ಉಪೇಕ್ಷೆಯನ್ನು ಕನಕದಾಸರು ಎದುರಿಸಿ ತನ್ನ ಜೀವನದ ಬಹುತೇಕ ಅವಧಿಯನ್ನು ಕನಕದಾಸರು ಉಡುಪಿಯಲ್ಲಿ ಒಂದು ಜೋಪಡಿಯಲ್ಲಿ ವಾಸ ಮಾಡಿ ಶ್ರೀಕೃಷ್ಣನ ಭಕ್ತಿಯನ್ನು ಮಾಡಿ ಭಜನೆಯನ್ನು ಮಾಡಿ ಅಂದರೆ ಶ್ರೀಕೃಷ್ಣ ಒಲಿಯುವಾಗ ಜಾತಿ ನೋಡೋದಿಲ್ಲ ಅವ್ರ ಎತ್ತರದವನೋ ತಗ್ಗಿನವನೋ ಶ್ರೀಮಂತನೋ ಬಡವನೋ ಅಂತ ನೋಡದೆ ಕೇವಲ ಭಕ್ತಿಗೆ ಮಾತ್ರ ಶ್ರೀಕೃಷ್ಣ ಒಲಿತಾರೆ ಎಂಬತಕ್ಕಂಥ ಒಂದು ನಿದರ್ಶನ ಎಂಟುನೂರು ವರ್ಷದ ಶ್ರೀಕೃಷ್ಣನ ಒಂದು ಸ್ಥಾಪನೆ ಆದಮೇಲೆ ಮಧ್ವಾಚಾರ್ಯರಿಂದ ಪ್ರಥಮ ಬಾರಿಗೆ ಮತ್ತು ಅಂತಿಮ ಬಾರಿಗೆ ಒಂದು ಪವಾಡ ನಡೆದಿದ್ದರೆ ಅದು ಕನಕದಾಸರಿಗೆ ಮಾತ್ರ ನಡೆದಿದೆ ಆ ಕಾರಣದಿಂದ ಸ್ವಾಮೀಜಿಯವರು ಆ ಕನಕನ ಕಿಂಡಿಗೆ ಒಂದು ಸುವರ್ಣ ಕವಚ ಮಾಡಬೇಕು ಅಂತ ನನಗೆ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದಾಗ ಆವಾಗ ಮೋದಿಯವರು ಉಡುಪಿಗೆ ಬರುವಂಥ ಕಾರ್ಯಕ್ರಮ ಏನು ನಿಗದಿ ಆಗಲಿಲ್ಲ ಅವರು ಅವರು ಭಿನ್ನಿಸಿದುಕೊಂಡಾಗ ನನ್ನ ತಕ್ಷಣ ಅದಕ್ಕೆ ಒಪ್ಪಿದೆ ಮತ್ತು ಈಗಾಗಲೇ ನಾವು ಅದನ್ನು ಅಲ್ಲಿ ಹೋಗಿ ಅಳವಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ ಕನಕನ ಗುಡಿ ನಮ್ಮ ತಂದೆ ಕಟ್ಟಿದ ಕನಕನ ಗುಡಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಸುಂದರೀಕರಣ ಮಾಡುವ ಕೆಲಸ ಮತ್ತು ಈ ಸ್ವರ್ಣ ಕವಚವನ್ನು ಅಳವಡಿಸುವ ಕೆಲಸ ಅತಿ ಹೆಚ್ಚಿನ ಅಂಶ ನಮ್ಮ ಕುಟುಂಬಕ್ಕೆ ಒಲಿದಿದೆ ಕನಕದಾಸರ ಸೇವೆಯನ್ನು ಮಾಡುವಂಥ ಮತ್ತು ಕೃಷ್ಣ ಶ್ರೀಕೃಷ್ಣ ಪ ಮುಖ್ಯ ಪ್ರಾಣ ಪ್ರಾಣರ ಪರಮ ಭಕ್ತರಾದಂಥ ಕನಕದಾಸರ ಒಂದು ಹೆಸರು ಉಡುಪಿಯಲ್ಲಿ ಶಾಶ್ವತವಾಗಿ ಉಳಿಯುವಂಥ ರೀತಿಯಲ್ಲಿ ಆ ಒಂದು ಸಣ್ಣ ಸೇವೆಯನ್ನು ಮಾಡುವಂಥ ಅವಕಾಶ ನಮ್ಮ ಕುಟುಂಬಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಸಂತೋಷ ಸಾಧ್ಯತೆ ಇದೆ ಅಂತ ಈಗಾಗಲೇ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ಮೂಲಕವೂ ಮೋದಿಯವರೇ ಉದ್ ಅದನ್ನು ಸಮರ್ಪಣೆ ಮಾಡ್ತಾರೆ ಅಂತ ಘೋಷಣೆ ಮಾಡಿದ್ದಾರೆ ಮತ್ತು ನವೆಂಬರ್ ಎಂಟರಂದು ನಡೆದಂಥ ಕನಕ ಜಯಂತಿ ರಾಜ್ಯಾಂಗಣದಲ್ಲಿ ನಡೆದಾಗ ಕೂಡ ಆ ಕುರುಬ ಸಮಾಜ ಹಾಲುಮತ ಸಮಾಜದ ಬಂಧುಗಳ ಮುಂದೆ ಘೋಷಣೆ ಮಾಡಿದ್ದಾರೆ ಆದರೆ ಪ್ರಧಾನಮಂತ್ರಿಯ ಏನು ಕಾರ್ಯಕ್ರಮಗಳಿದೆ ಅದೆಲ್ಲ ನಿಗದಿಯಾಗುವುದು ಎಸ್ ಪಿ ಜಿಯವರು ಬಂದ ಮೇಲೆ ಸುರಕ್ಷತಾ ಕ್ರಮ ನೋಡಿದ ಮೇಲೆ ಸೊ ಅದು ಕಾರ್ಯಕ್ರಮ ಪಟ್ಟಿಯಲ್ಲಿ ಸೇರುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಅಂತೂ ಶ್ರೀಕೃಷ್ಣ ಮುಖ್ಯಪ್ರಾಣರ ಕನಕದಾಸರ ಸೇವೆ ಮಾಡುವಂಥ ಒಂದು ಒಂದು ಅವಕಾಶ ನಮ್ಮ ಪಾಲಿಗೆ ಬಂದಿದೆ ನಾನೀಗಾಗಲೇ ಸಮರ್ಪಣೆ ಮಾಡಿ ಆಗಿದೆ ಕೃಷ್ಣಾರ್ಪಣೆ ಮಾಡಿ ಆಗಿದರೆ ಇನ್ನು ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ನನಗೆ ಗೊತ್ತಿಲ್ಲ ಇಲ್ಲ ನಾನು ಆ ವೆಚ್ಚವನ್ನು ಹೇಳೋದಿಲ್ಲ ಯಾಕಂದರೆ ನಾನು ಸ್ವಭಾವತಃ ಬಲ ಕೊಟ್ಟದ್ದು ಎರಡು ಕೈಗೆ ಗೊತ್ತಾಗಬಾರ್ದು ಎಂಬ ರೀತಿಯಲ್ಲಿ ನಾನು ಯಾರಿಗೆ ಏನು ಕೊಟ್ಟರೂ ಕೂಡ ನಿಮಗೆ ಮೂರು ಆ ವ್ಯಕ್ತಿ ಹೋಗಿ ಬೇಳ್ಬೇಕು ಬಿಟ್ಟರೆ ಪ್ರಮೋದ್ ಇಷ್ಟು ಕೊಟ್ಟ ಅಂತ ನನ್ನ ಬಾಯಿಯಿಂದ ಇಷ್ಟರವರೆಗೆ ಯಾರಿಗೂ ಏನು ಕೊಟ್ಟರೂ ಕೂಡ ಅದನ್ನು ನಾನು ಪ್ರಕಟಪಡಿಸಲಿಲ್ಲ ಇದಕ್ಕೂ ಅದೇ ಒಂದು ನೀತಿಯನ್ನು ಅಳ ಒಂದು ಬರ್ತೇನೆ ಕೇಂದ್ರ ಕೂಡ ಮತ್ತು ಸಿದ್ದರಾಮಯ್ಯವರು ಭಾಳ ಅಂತರ ಕಾಯ್ದುಕೊಂಡಿದ್ದಾರೆ ಕೃಷ್ಣ ಮಟ್ಟದಿಂದ ಅದನ್ನು ಒಂದು ನೆನಪು ಮಾಡಿಕೊಂಡು ಪ್ರಧಾನಿಯವರು ಬರ್ತಾ ಇದ್ದಾರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದ ಕೂಡಲೇ ಕೃಷ್ಣ ದೇವಸ್ಥಾನವನ್ನು ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಬೇಕು ಎಂತಕ್ಕಂಥ ಇಚ್ಛೆ ಅವರದ್ದಾಗಿತ್ತು ಅದು ನನ್ನ ಗಮನಕ್ಕೆ ಬಂದ ಕೂಡಲೇ ನಾನಾಗ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೆ ನಾನು ಮುಖ್ಯಮಂತ್ರಿಗಳತ್ರ ತಾವಂತಹ ಒಂದು ಪ್ರಯತ್ನ ಮಾಡಿದರೆ ಅದನ್ನು ಪ್ರತಿಭಟಿಸಿ ರಾಜೀನಾಮೆ ಶಾಸಕ ಸ್ಥಾನಕ್ಕೆ ಕೊಡುವವ ನಾನೇ ಪ್ರಥಮವಾಗ್ತೀನಿ ಅಂತಕ್ಕಂಥ ಮಾತನ್ನು ಮುಖ್ಯಮಂತ್ರಿಗಳಿಗೆ ಹೇಳಿದ ಮೇಲೆ ಅದನ್ನು ಅವ್ರು ಡ್ರಾಪ್ ಮಾಡಿದರು ಮತ್ತು ಸುಮಾರು ನಾನೇ ಮಂತ್ರಿ ಅಥವಾ ಎಮ್ ಎಲ್ ಎ ಆಗಿರುವಾಗ ನಾಲ್ಕು ಬಾರಿ ಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಗೆ ಬಂದಾಗ ಕೂಡ ನಾಲ್ಕು ಬಾರಿಯೂ ನಾನು ವಿನಂತಿ ಮಾಡಿದ್ದೆ ಕೃಷ್ಣ ದೇವಸ್ಥಾನದ ದರ್ಶ ಕೃಷ್ಣ ದೇವಸ್ಥಾನಕ್ಕೆ ಬರಬೇಕು ನೀವು ಅಂತ ಅವರು ಆ ಕಾಲದಲ್ಲಿ ಮನಸ್ಸು ಮಾಡಲಿಲ್ಲ ಅದರ ನಂತರನೂ ಮನಸ್ಸು ಮಾಡಲಿಲ್ಲ ಈಗ ಕನಕನ ಗುಡಿ ಸ್ವಲ್ಪ ಸುಂದರವಾಗಿದೆ ಕನಕನ ಕಿಂಡಿ ಆಗಿದೆ ಅದೇ ಕನಕದಾಸರ ಒಂದು ಜನಾಂಗದಲ್ಲಿ ಹುಟ್ಟಿರತಕ್ಕಂಥ ಮುಖ್ಯಮಂತ್ರಿಗಳು ಕೃಷ್ಣ ದೇವಸ್ಥಾನದ ಒಳಗೆ ಬರಲಿಕ್ಕೆ ಅವರಿಗೆ ಸ್ವಲ್ಪ ಇದ್ದರೂ ಕೂಡ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಮಾಡಿ ಕನಕದಾಸರ ಗುಡಿಯಲ್ಲಿ ಕನಕದಾಸರಿಗೆ ಮಾಲಾರ್ಪಣೆ ಮಾಡಿದರೆ ನನಗಂತೂ ಸಂತೋಷ ಆಗುತ್ತೆ ಅಂತ ನಾನು ಭಾವಿಸ್ತೇನೆ